ಒಂದೇ ಅಭ್ಯರ್ಥಿ ಅಲ್ಲಿ ತೆನೆ ಹೊತ್ತ ಮಹಿಳೆ ಮಂಡ್ಯ, ಇಲ್ಲಿ ಕಮಲ, ಎಲ್ಲರೂ ಇಲ್ಲಿ ಕಮಲ, ಮಂಡ್ಯದಲ್ಲಿ ತೆನೆ ಹೊತ್ತ ಮಹಿಳೆ. ನಿಮ್ಗೆ ಹೆಚ್ಚಿಗೆ ಹೇಳಕ್ ಹೋಗೋದಿಲ್ಲ, ನಿಮ್ಗೇನು ಭಾಷಣದ ಅಗತ್ಯ ಇಲ್ಲ. ಅವತ್ತು ಬನ್ನಿ ಚಂದ್ರಪ್ಪ, ಎಲ್ಲ ಸೇರ್ಕೊಂಡು ಎಲ್ಲ. ಈಗ ಒಂದ್ ನಿಮಿಷ ಒಂದ್ ನಿಮಿಷ ಬಹಳ ಒಂದ್ ನಿಮಿಷ. ಅವ್ರಿಗೆ ಮಡಿಕೇರಿ, ಪಿರಿಯಾಪಟ್ಟಣ, ಕುಶಾಲನಗರ, ಹುಣಸೂರು, ಚಾಮುಂಡೇಶ್ವರಿ, ಈ ಕಡೆ ಕೆ ಆರ್, ಚಾಮರಾಜನಗರ ಎಲ್ಲ ಇದಾವೆ, ಎಲ್ಲೂ ಹೋಗಕ್ಕಾಗಲ್ಲ. ನಾನು ಹೇಳಿದೆ ಇಲ್ಲಿ ಬರೋಕ್ಕಾಗಲ್ಲ. ಆದರೂ ಈ ಪ್ರಜ್ಞಾವಂತ ಮತದಾರರಿದ್ದೀರಿ, ಪಕ್ಷ ಆ ಪಕ್ಷ ಈ ಪಕ್ಷ ಏನು ನೋಡಬೇಡಿ. ಮಹಾರಾಜರಿಗೆ, ನಮ್ಮ ಮಹಾರಾಜರು, ಮೈಸೂರಿನ ಮಹಾರಾಜರು, ಪ್ರಪಂಚದಲ್ಲೇ ಮೈಸೂರು ಮಹಾರಾಜನ ಕೊಂಡಾಡ್ತಾರೆ ಅಂತ ಮನೆತನದ ಒಂದು ಕುಟುಂಬದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರಿಗೆ ಕಮಲದ ಗುರ್ತಿಗೆ.
ಇಲ್ಲಿ ಉಪಸ್ಥಿತರಿರುವ ಎಲ್ಲ ಹಿರಿಯರೇ, ಮಹನೀಯರೇ, ಹಿರಿಯರೇ, ಮಕ್ಕಳೇ, ಮಾಧ್ಯಮದ ಮಿತ್ರರೇ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ಎಲ್ಲರಿಗೂ ಗೊತ್ತಿದೆ, ಏಪ್ರಿಲ್ ಇಪ್ಪತ್ತನೇ ತಾರೀಕು ಲೋಕಸಭಾ ಚುನಾವಣೆ ನಡೀತಾ ಇದೆ.
ಮಾರಮ್ಮ ದೇವಸ್ಥಾನ ಒಂದು ಕಡೆ, ಈ ಸರಸ್ವತಿ ಚೌಟ್ರಿದು ಒಂದು ಕಡೆ ಹೋಗೋದು ಅಂತ ಆಗಿದೆ ಅಕ್ಕ. ಅಷ್ಟೇ ಅಕ್ಕ, ಬೇರೆ ಏನಿಲ್ಲ. ಇಲ್ಲ, ಅದೇ ಅಕ್ಕ, ಯಾವ ರೀತಿ ಮಾಡ್ಬೇಕು ಏನು ಅಂತೆಲ್ಲ ಮಾತಾಡಿದ್ರು ಅಷ್ಟೇ ಅಕ್ಕ. ಮಾತಾಡಾದ್ಮೇಲೆ ಬರೀ ಇಷ್ಟೇ, ಜಾಸ್ತಿ ಟೈಮ್ ಇರಲ್ಲ ಅಂದ್ಬಿಟ್ಟು ಎರಡು ಪಾಯಿಂಟ್ ಮಾತ್ರ ಮಾಡಿದ್ದಾರೆ ಅಕ್ಕ.
ಆ ಸಂದರ್ಭದಲ್ಲಿ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕ್ಕಾಗಿ ಮನವಿ ಮಾಡುವಂಥದ್ದು.
ಮಾಮೂಲಿ ನಿಮ್ದು ಏನಾರು ಅಭಿಪ್ರಾಯ ಇದ್ದರೆ ಹೇಳಿ ಅಂತೆಲ್ಲ ಕೇಳಿದ್ರು.
ಕಮಲದ ಗುರುತಕ್ಕಾಗಿ ಕ್ರಮ ಸಂಖ್ಯೆ ಒಂದಕ್ಕೆ ಮನವಿ ಮಾಡ್ತೀವಿ.
ಅವ್ರು ಹಂಗೆ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅಲ್ಲೆಲ್ಲ ಹೋಗ್ಬೇಕು ಅಂತ ಮಾಡಿದ್ರು. ಹಂಗಾಗಲ್ಲ, ಟೈಮ್ ಇಲ್ಲ ಅಂತೇಳಿ ಎರಡು ಪಾಯಿಂಟ್ ಮಾಡಿದ್ದಾರೆ.
ಮೊದಲ ಪ್ರಧಾನಮಂತ್ರಿಯವರು ಮಾಡಿರೋ ಕೆಲಸ ಎಲ್ಲ ನಿಮ್ಗೆ ಗೊತ್ತಿದೆ.
ಹಾಂ ಅಕ್ಕ.
ನಮ್ಮ ಮೈಸೂರು ಅರಸರ ಕಾಲದಿಂದ ಯಾವ ತತ್ವದೊಂದಿಗೆ ಅವ್ರ ಕೆಲಸವನ್ನು ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಿದೆ.
ಇಲ್ಲ ಅಕ್ಕ, ಅವ್ರೇನು ಮಾತಾಡಲಿಲ್ಲ. ಬೇರೆ ಸಾಹೇಬರು ಮಾತಾಡಲಿ ಅಂತ ಮಾತಾಡಿದ್ರಕ್ಕ.
ಜನರ ಮಧ್ಯೆ ನಿಂತು ಅವರು ಕೆಲಸವನ್ನು ಮಾಡಿದ್ರು.
ಬರೀ ಮಂಚೇಗೌಡರು ಮಾತಾಡಿದ್ರು, ಗೋಪಾಲರಾವ್ ಮಾತಾಡಿದ್ರು, ಸುರೇಶ್ ಅಣ್ಣ ಮಾತಾಡಿದ್ರು ಅಷ್ಟೇ ಅಕ್ಕ.
ಹೌದು, ಬೇರೆಯವರು ಹೇಳ್ತಾ ಇದ್ದಾರೆ ಇವರು ಅರಮನೆಯಿಂದ ಆಚೆ ಬರಲ್ಲ, ಈ ನಾವೇ ಒಳಗೆ ಹೋಗೋದು, ಅವ್ರ ಗ್ರಾಮಕ್ಕೆ ಬರ್ತಾರ, ಬೀದಿಗಿಳಿತಾರ ಅಂತ ಬಹಳಷ್ಟು ಅಪಪ್ರಚಾರ ನಡೆದಿದೆ.
ಚಂದ್ರಿಕ ಏನು ಮಾತಾಡಿಲ್ಲ. ಇಲ್ಲ ಇಲ್ಲ, ಮಾಡಲಿಲ್ಲ, ಮಾತಾಡಿಲ್ಲ ಅಕ್ಕ ಅವರು.
ಎಲ್ಲ ಒಂದ್ ಕಡೆ ಇಡಿ. ಹಿಂದೆನೂ ಅರಸರು ಅರಮನೆಯಲ್ಲೇ ವಾಸವಾಗ್ತಾ ಇದ್ರು, ಆದ್ರೂ ಸಹ ಬಂದು ಕೆಲಸವನ್ನು ಮಾಡಿದ್ರು.
ಇಲ್ಲ ಇಲ್ಲ, ಮಾತಾಡಿಲ್ಲ ಅಕ್ಕ.
ಅಂದಿನ ಕಾಲದಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ಮಾಡಿದ್ರು.
ಹಾಂ ಅಕ್ಕ.
ಮೈಸೂರು ಸಂಸ್ಥಾನ ಇಡೀ ವಿಶ್ವದಲ್ಲೇ ಪ್ರಸಿದ್ಧ ಆಗಿರ್ತದ್ದು.